Adyar ಗಾರ್ಡನ್ನಲ್ಲಿ ನಡೆದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಮಂಗಳೂರು ದಶಮ ಸಂಭ್ರಮದ ಸಭಾ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಕಲಾ ಸಮ್ಮೇಳನದಲ್ಲಿ ಹಿರಿಯ ಯಕ್ಷಗಾನ ಭಾಗವತ ಕುರಿಯ ಗಣಪತಿ ಶಾಸ್ತ್ರಿ ದಂಪತಿಗಳಿಗೂ ಸಹ ಯಕ್ಷಧ್ರುವ ಪಟ್ಲ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅದೇ ರೀತಿ 2025ನೇ ಸಾಲಿನ ಯಕ್ಷಧ್ರುವ ಮಹಾಪೋಷಕ ಪ್ರಶಸ್ತಿಯನ್ನ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ ಹರೀಶ್ ಶೆಟ್ಟಿ, ಚಂದ್ರಿಕಾ ಹರೀಶ್ ಶೆಟ್ಟಿ ದಂಪತಿಗೆ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭ ಕಾರ್ಯಕ್ರಮದಲ್ಲಿ ಮಹಾದಾನಿಗಳಾದಂತಹ ಸಾವಿರಾರು ಮಹಾಪೋಷಕರಿಗೂ ಕೂಡ ಈ ಸಂದರ್ಭ ಅವರಿಗೆ ಆತ್ಮೀಯವಾದ ಅಭಿನಂದನಾ ಗೌರವವನ್ನು ಸಲ್ಲಿಸಲಾಯಿತು.
ಕರ್ತರಾದಂತಹ ಮೂಲ ಬೀಜವನ್ನು ಬಿತ್ತಿದಂತಹ ಬರೋಡ ಶಶಿಧರ್ ಶೆಟ್ಟಿ ಅವರಿಗೆ ದಯವಿಟ್ಟು ಒಂದು ಕ್ಷಣ ಎದ್ದು ನಿಂತು ತಾವುಗಳು ಕೈಚಪ್ಪಾಳೆ ತಟ್ಟಿ ಅವರಿಗೆ ಗೌರವವನ್ನು ಸಲ್ಲಿಸಲೇಬೇಕು. ಯಾಕೆಂತ ಹೇಳಿದ್ರೆ ಅಂತಹ ದಾನಿಗಳಿದ್ರೆ ಮಾತ್ರ ನಾವು ಇಂತಹ ದಾನ ಧರ್ಮಗಳನ್ನು ನಾವು ಮಾಡಲಿಕ್ಕೆ ಸಾಧ್ಯ. ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇವೆ.
ನಂತರ ಮಾತನಾಡಿದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ದಶಮ ಸಮಿತಿಯ ಅಧ್ಯಕ್ಷ ಶಶಿಧರ್ ಶೆಟ್ಟಿ ಬರೋಡ ಕಾರ್ಯಕ್ರಮದ ಸರ್ವ ರೀತಿಯ ಯಶಸ್ಸಿಗೂ ಸಹಕರಿಸಿದವರಿಗೂ ಅಭಿನಂದನೆಯನ್ನ ಕೃತಜ್ಞತೆಯನ್ನ ಸಲ್ಲಿಸಿದರು.
ಆದರೆ ಉದ್ಯಮಿಗಳು ಮಾಡದಂಥ ಕೆಲಸವನ್ನ ಒಬ್ಬ ಉದ್ಯೋಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಕೇಳಿದ್ರೆ ಖಂಡಿತವಾಗಿ ಇದೆ. ಸತೀಶನ ಹತ್ರ ಏನಿದೆ? ಒಂದು ಜಾಗಂಟೆ, ಒಂದು ಕೋಲು, ಬೇರೆ ಏನಿದೆ ಅವರ ಹತ್ರ? ಏನಿಲ್ಲ. ಅವರು ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಎಷ್ಟು? 30 ಕೋಟಿ ರೂಪಾಯಿಗಳು. ನಮ್ಮಿಂದ ಅದು ಇಷ್ಟು ತನಕ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಅಂತ ಕೆಲಸವನ್ನ ಸತೀಶ್ ಶೆಟ್ಟಿ ಅವರು ಮಾಡಿದಂಥದ್ದು ಅತಿಶಯೋಕ್ತಿಯ ಮಾತಲ್ಲ, ಇದು ವಾಸ್ತವಿಕತೆ ಇದು. ಯಾಕೆ ಅಂತ ಕೇಳಿದ್ರೆ ಇಂಥವರಿಗೆ ಈ ದಾನವನ್ನು ಮಾಡಿದಾಗ ಅದರ ಪುಣ್ಯ ನಮಗೆಲ್ರಿಗೂ ಲಭಿಸ್ತದೆ. ಆದ್ರೆ ಇವತ್ತಿನ ಈ ಸನ್ಮಾನ ನನ್ನ ಜೊತೆ ಕೆಲಸ ಮಾಡುವ 12,000 ಮಂದಿಗೆ ಸಲ್ತದಂತಾನೆ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಜನ್ಮ ಇದ್ರೆ ಅದು ತುಳುನಾಡಿನಲ್ಲೇ ಸಿಗಬೇಕು. ಇನ್ನೊಂದು ಜನ್ಮ ಇದ್ರೆ ನನ್ನ ಹೆತ್ತ ತಾಯಿಯ ಹೊಟ್ಟೆಯಲ್ಲಿ ಮಗದೊಮ್ಮೆ ಹುಟ್ಟಿ ಬರುವಂತೆ ಇಂಥ ಎಲ್ಲ ಒಳ್ಳೆಯ ಕೆಲಸಗಳಿಗೆ ತಾವೆಲ್ಲರೂ ಜೊತೆಯಾಗುವ ಆಶೀರ್ವಾದವನ್ನು ದೇವರು ಮಾಡಲಿ ಅಂತ ಹೇಳುತ್ತಾ ಎಲ್ರಿಗೂ ಇಂಥ ಕಾರ್ಯಕ್ರಮ ನಮ್ಮ ಇನ್ನು ಇಂಥ ಕಾರ್ಯಕ್ರಮಕ್ಕೆ ಇನ್ನೊಂದು 25 ವರ್ಷ ಬೇಕು. ಯಾಕೆಂತ ಕೇಳಿದ್ರೆ ಸತೀಶ್ ಪಟ್ಲ ಅವರು ಇಲ್ಲಿವರೆಗೆ ಕೇಳಲಿಲ್ಲ, ಇನ್ನು ಕೇಳುವುದಿಲ್ಲ. ಹಾಗೆ ದಾನಿಗಳಿಗೆ ಯಾರಾದರೂ ಕೊಡುವ ಮನಸ್ಸು ಇಚ್ಛೆ ಇದ್ದಲ್ಲಿ ನಮ್ಮ 25 ಕೋಟಿ ರೂಪಾಯಿ ನಿರೀಕ್ಷೆ ಇದೆ. ಅಲ್ಲಿ ತನಕ ನಾನು ಸತೀಶ್ ಪಟ್ಲ ಅವರ ಜೊತೆಗೆ ನಾನು ಇರ್ತೇನೆ ಅಂತ ಹೇಳುತ್ತಾ, ಅಮೆರಿಕದಲ್ಲಿ ಪಟ್ಲ ಫೌಂಡೇಶನ್ ಡೇ ಅಂತ ಒಂದು ಅಮೆರಿಕ ನಮಗೆ ಪ್ರಶಸ್ತಿ ಕೊಡಬೇಕಾದ್ರೆ ಅದು ನಮ್ಮ ಭಾರತದ ಹೆಮ್ಮೆ, ನಮ್ಮ ಯಕ್ಷಗಾನಕ್ಕೆ ಸಿಕ್ಕಿದಂತ ಹೆಮ್ಮೆ ಅಂತ ಇನ್ನೊಮ್ಮೆ ಹೇಳಿದ್ರ ಮುಖಾಂತರ ನಮಗೆಲ್ಲರಿಗೂ ಒಂದು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಇನ್ನು ಕಾರ್ಯಕ್ರಮದ ರೂವಾರಿ ಯಕ್ಷಗಾನ ರಂಗದ ಮೇರು ಕಲಾವಿದರು ಭಾಗವತರು ಆದಂತಹ ಪಟ್ಲ ಸತೀಶ್ ಶೆಟ್ಟಿ ದಂಪತಿಗಳನ್ನು ಸಹ ಈ ಸಂದರ್ಭ ಅಭಿಮಾನದ ಗೌರವದಿಂದ ಸನ್ಮಾನಿಸಿ ಗೌರವಿಸಲಾಯಿತು.
MLC doctor Manjunath Bhandari ಉಪಸ್ಥಿತಿಯಲ್ಲಿದ್ದಾರೆ. Patla Satish Shetty ನಿರ್ಮಿತ ಸತೀಶ್ ಶೆಟ್ಟಿ ದಂಪತಿಗಳಿಗೆ ರಜತ ಯಕ್ಷಯಾನದ ಸವಿನೆನಪುದ ತಮ್ಮನ ಬಲ್ಮನ ಕೇಂದ್ರ ಸಮಿತಿದ ಮಿತ್ರರು. ಪಲ್ಲಂಗಿ ಸಮಿತಿದ ಪ್ರತ್ಯೇಕವಾಗಿದೆ ಕೊಡು.
ಕಾರ್ಯಕ್ರಮದಲ್ಲಿ ಒಡಿಯೂರು ಕ್ಷೇತ್ರದ ಗುರುದೇವಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು.
ನಮ್ಮ ಬದುಕು ಮಲ್ಪೊಡು ನಾಳೆ ಒಂಜಿ ಪಾತೆರ ಉಂಡು, ಈ ಒಂಜಿ ತಿರುವು ಒಂದು ಉಂಡು, ಜೀವನದ ಒಂಜಿ ತಿರುವು ಉಂಡು. ಆ ತಿರುವುದ ಅದೇನು ಕೇಂಡ ಕೆಲವು ಸರ್ತಿ ಮನುಷ್ಯನ ಏತ್ ಎತ್ತರ ಗುಣಪುಂಡು ನಂಗೆ ತೂಯರ ಒಂಜಿ ಸಾಧ್ಯತೆ ಆಗ್ತದೆ. ದಾಯೆಂದ್ ಸಮಸ್ಯೆ ಅಂತಿನ ಒಂಜಿ ಉಂಡು. ಸಮಸ್ಯೆ ಬತ್ತನೆ ಅನ್ಕೊಂಡು ಒಂಜಿ ತಿರುವು ಬರ್ಪಣೆ ಎಂದರ್ಥ. ಆ ತಿರುವು ಕೊನೆಯದಲ್ಲ ಅಂದು, ಜೀವನದ ಕೊನೆಯ ತಿರುವಲ್ಲ ಅಂತ, ಮುಂದಿಗೆ ಅದು ಹೆದ್ದಾರಿ ಎಂದು. ಬಹುಶಃ ಸತೀಶಣ್ಣಗೆ ಸಮಸ್ಯೆ ಎದುರಾಂಡು ಒಂತೆ ಅನುಭವಲ ಅಂಡು ಐತ ಒಟ್ಟಿಗೆ ಗೇನ ಪುಟ್ಟುಂಡು. ಆ ಗೇನ ಪುಟ್ಟುಂತ ವಿಶೇಷತೆನೇ ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಗಟ್ಟಿಯಾತನ ಅಂದ್ಕೊಂಡು ಯಾರು ಇಷ್ಟಪಡೋದಿಲ್ಲ. ಇತ್ತೆ 15 ಕೋಟಿ ಅತ್ತೆ ಎಲ್ಲ ಲೆಕ್ಕ 25 ಕೋಟಿ ಬರುವುದು ಇಂಕ ತೋಜುಂಡು. ಆತ ಒಯ್ಪುಂಡು ನೆತ್ತ ಉಳಾಯಿ ಆತ ಒಯ್ಪುಂಡು. ಅವೇ ಕಲಾವಿದಾಗ ಆತ ಆಕತ್ತುಂಡು ಒಂದು ತೋಜ್ಪಾಯಿನಂಚಿನ ಕೀರ್ತಿ ರೇಖೆ ಸಂದುಂಡು ಅಂತ ತೆರಿಯುಂಡೆ. ದಯನ ಕೇಂಡ ನಮ್ಮ ಭಾಗವತರ್ನ ನೆತ್ತೆರುಡುಪುಣಿ ಒಂದು ಕೇಂಡ ಭಾಗವತರನ್ನೇ ನೆತ್ತೆರುಪ್ಪುಣಿ ಒಂಜಿ ಆತ ಯಕ್ಷಗಾನದ ಮೊದಲ್ದನೇ ನೆತ್ತೆರುಪ್ಪುಣಿ. ಅಂಚಾದು ಎಂಕ್ಲೆಗ್ ಒಂಜಿ ಪೆರ್ಮಂಡು ಎಲ್ಲಿ ಒಂಜಿ ಜೌವಣಿ ಎಂಕ್ಲ ಊರ್ದ ಈ ತೆತ್ತರಗು ಸೇರಿದೆ ಅನ್ಪಂಡ ಊರುಗಳ ಪೆರ್ಮೇನ್ ಯಾನ್ ಪಂಡ ಒಂದುಲ್ಲೆ. ಒಂಜಿ ಆತ ಯಾನು ಬದುಕು ನೊಟ್ಟೊತ್ತಿಗೆ ಕಲಾವಿದ ಗಾಪನಂಜನ ಕಷ್ಟನು ಮಾತ ಅನುಭವ ಅಂತನೊಂಜಿನ ವ್ಯಕ್ತಿ ಕಲಾವಿದನ ಸೇವೆಗೆ ಒಡ್ಡುಣೆ. ಅವತ್ತೊಂದು ಖಾಲಿ ಕಲಾವಿದರಿಗೆ ನತ್ತು ಮಾತ ಬೇತೆ ಬೇತೆ ಸೋತು ನಕ್ಲೆ ಯಾನುಂಡೆ ಎಂದು ಒಂಜಿ ಒಡ್ಡುನಂಚಿನ ಮನಸ್ಸು ಉಂಡತ ಅವು ಸುಲಭದ ದಾಲ ಅತ್ತು.
ಇಡೀ ಎಡ್ಡೆ ಒಂಜಿ ಸಂದರ್ಭನು ನಮ್ಮ ಮಾತ ಮುಲ್ಪ ಸೇರುವಂದ ಸತೀಶ್ ಪಂಡ ಎನಗಿಂತ ಕಿರಿಯವರಿಲ್ಲ ಕಾಣಿರು. ಇನಿ ಕಿರೀಟವನ್ನು ಒಂಜಾತು ದೀನಾಗ ಕಣ್ಣು ರಡ್ಡು ಪಣಿ ಬತ್ತನು ತುಲಗೆ ಏಪಲಯನ ಪದ ಪಂಡದು ಒಂಜಾತು ಬೊಳ್ಳಿದ ಕಿರೀಟನು ಆ ಯಕ್ಷಗಾನದ ದೇವಿನ ನೆಟ್ಟು ಅಲ್ಪ ಸೇರ್ಪಾವನೊಂಜಿ ತರಕೆ ದೀಪುನಂಚಿನೊಂಜಿ ಸಮಯ ಇನ್ನು ಎನ್ನ ತರಕೆ ವೈದ್ಯನತ್ತ ಇನ್ಪಿನೊಂಜಿ ಅತ್ತಿ ಪಿರ್ತಿರ ರಡ್ಡು ಕಣ್ಣು ನೀರು ಉಂಡತ್ತ ಅಪ್ಪೆಗೆ ಸಮರ್ಪಿತ ಆಯ್ನಂಚಿನ ಒಂಜಿ ಸಂತೋಷದ ಒಂಜಿ ಬಿಂದು ಒಂದು ಪಣೆರ ಸಂತೋಷ ಪಡೆಯುವುದಿಲ್ಲ. ಸೇರಂಚಿನ ಮಾತ್ರ ದೇವರೆಡ್ಡಿ ಪುದಿಪಾವಡೊಂದು ಕೂಡ ದೇವರಡ ಪ್ರಾರ್ಥನೆ ಮಂತೊಂದು ಕಟೀಲ್ದಪ್ಪನೆ ಪ್ರಸಾದನೆ ಪತ್ತೊಂದು ಅಸರಣೆ ನಮ್ಮ ಎದುರು ಬತ್ತು ಕುಳ್ಳುದೀವಿ. ಬಹುಶಃ ಅದನ್ನು ಸಾಕ್ಷಾತ್ ನಾನು ಕಿರಿಯೊಂದು ಪೂರರಿಗಳ ದೇವರ ಎಡ್ಡೆ ಪೊದಿಪಾವಡು ಎಂಕು ತೋಜಿ ನಿಂತು ಪ್ರೌಡ್ ಬೆನ್ಪುನಂಚಿನ ಮಸ್ತ್ ಜನ ಒಳ್ಳೆ ಒಂಜಿ ಟೀಮ್ ವರ್ಕ್ ಉಂಡತ ಐಕೊಂಜಿ ಗಟ್ಟಿದೊಂಜಿ ದಾಟಿ ಪಾಡೋಡು ಪಂಡೊಂದಿಲ್ಲ.
ಇದೇ ರೀತಿ ಸಾವಿರಾರು ಕಲಾವಿದರ ಬದುಕಿಗೆ ನೆರವು ನೀಡುವಂತಹ ನೆರವು ಕಾರ್ಯಕ್ರಮ ಕೂಡ ನಡೆಯಿತು.
ಹಳ್ಳಾಡಿ ಜಯರಾಮ ಶೆಟ್ಟಿ ಅವರಿಗೆ ಆರೋಗ್ಯ ನಿಧಿ ಧನ ಸಹಾಯ. ಸಂತೋಷ್ ಕುಮಾರ್ ಬೋಳಿಯಾರ್ ಇವರ ಪತ್ನಿ ಜಯಶ್ರೀ ಅವರು ಆಗಮಿಸಿ ಮರಣೋತ್ತರ ಧನ ಸಹಾಯವನ್ನು ಯಕ್ಷಗಾನ ಗೊಂಬೆಯಾಟದ ವತಿಯಿಂದ ಬಂದವರು ನಾಗರಾಜ್ ಪೂಜಾರಿ ದೇವಲ್ಕುಂದ ಕಮಲಶಿಲೆ ಮೇಳ, ಅದೇ ರೀತಿ ಪ್ರಭಾಕರ್ ಶೆಟ್ಟಿ ನೇಪಥ್ಯ ಕಲಾವಿದರು, ಇವರೆಲ್ಲರಿಗೂ ಗೃಹ ನಿರ್ಮಾಣಕ್ಕಾಗಿ ಧನ ಸಹಾಯವನ್ನು ನೀಡ್ತಾ ಇದ್ದೇವೆ.